Hello, welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋ ನೋಡಾತ್ತಾರೆ ಅವ್ರು ಚಲೋ ಇದ್ದಾರಂತ ಅನ್ಕೊಳತ್ತೀನಿ. ಇದು ದೀಪಾವಳಿ ವಿಡಿಯೋ ಆಗಿರ್ತೈತಿ. ಇಲ್ಲಿ ನಮ್ಮ ಮಮ್ಮಿಯವರು ಬೇಗ ಎದ್ದು ಎಲ್ಲ ಆಲ್ಮೋಸ್ಟ್ ಅಡುಗೆ ಮುಗಿಸಿದ್ರು. ಹೋಳ್ಗೆ ಒಂದು ಇಟ್ಕೊಂಡಿದ್ರು, because ಇದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೈತೆ ಅಂತ ಲಾಸ್ಟ್ ಒಳಗೆ ಇಟ್ಕೊಂಡಿದ್ರು. ನಾ ಕಿಚನ್ ಒಳಗೆ ಮಾಡಿರೋದು ಇದು ಒಂದೇ ಕೆಲಸ. ಕಿಚನ್ ಒಳಗೆ ಇದು ಒಂದೇ ಮಾಡಿರೋದು, ಬೇರೆದೆಲ್ಲ ಮಾಡೀನಿ. ಲಕ್ಷ್ಮೀ ಪೂಜೆಗೆ ಸೀರೆ ಎಲ್ಲ ಸೆಟ್ ಮಾಡ್ಕೊಳತ್ತಿದ್ರು. ಪ್ರತಿ ವರ್ಷ ನಾವು ಕೆಳಗಡೆ ಮನೆಯೊಳಗೆ ಲಕ್ಷ್ಮೀ ಪೂಜೆ ಮಾಡ್ತಿದ್ವಿ. ಈ ವರ್ಷ ಹೊಸ ಮನೆ ಐತಲ್ಲ, ಸೊ ಲಕ್ಷ್ಮೀ ಪೂಜೆ ಇಲ್ಲಿಂದನ ಸ್ಟಾರ್ಟ್ ಮಾಡ್ರಿ ಅಂತ ನಮ್ಮ ಅಜ್ಜಿ ಹೇಳಿದರು. ಸೊ ಹಂಗಾಗಿ ಮ್ಯಾಲೆ ಮಾಡಾತ್ತೀವಿ. ಎವ್ರಿ ಇಯರ್ ಮಾಡೋ ಥರ ದೀಪಾವಳಿ ನಂಗೆ ಈ ಇಯರ್ ಚಲೋನೂ ಅನಿಸಿಲ್ಲ ಅಷ್ಟು. ಜನನೂ ಇರಲಿಲ್ಲ ನಮ್ಮ ಮನೆಯಲ್ಲಿ, ಬೆಂಗಳೂರು ಮಂದಿ ಯಾರೂ ಬಂದಿರಲಿಲ್ಲ. ಮೇನಾಗಿ ನಮ್ಮ ಅಣ್ಣ ಇರಲಿಲ್ಲ. ಸೊ ಅವನಿದ್ರೇ ಒಂಥರ ಹಬ್ಬ. ಸೊ ಹಾಗಾಗಿ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಅವರು ಯಾರೂ ಬರಲಿಲ್ಲ. ಆ್ಯಂಡ್ ಸಿಂಪಲಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಎವ್ರಿ ಇಯರ್ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಮಾಡಲೇಬೇಕು ಪ್ರತಿ ವರ್ಷ. ಸೊ ಹಂಗಾಗಿ ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ರಿಯಾಲಿಟಿನ ಎಕ್ಸೆಪ್ಟ್ ಮಾಡಿಕೊಂಡು ಹೋಗಲೇಬೇಕಾಗತ್ತೆ. ಮೇಲ್ಗಡೆ ನಾವೆಲ್ಲ ಪೂಜೆ ಮಾಡೋಕೆ ರೆಡಿ ಮಾಡ್ಕೋತಿದ್ರೆ ನಮ್ಮ ಅಜ್ಜಿ ಇಲ್ಲಿ ಕೆಳಗಡೆ ಕೂತ್ಕೊಂಡು ಅಳ್ತಾಯಿದ್ರು ನಮ್ಮ ಅಣ್ಣ ನೆನೆಸ್ಕೊಂಡು. ಇವ್ರು ಅಳೋದು ನೋಡ್ಬಿಟ್ಟು ನಂಗೆ ಇನ್ನೂ ಬೇಜಾರಾಗೋಯ್ತು. ಸೊ ಸ್ವಲ್ಪ ಹೊತ್ತು ಇಲ್ಲೇ ನಮ್ಮ ಅಜ್ಜಿ ಜೊತೆನೇ ಕೂತ್ಕೊಂಡಿದ್ದೆ. ಸಮಾಧಾನ ಅಂತೂ ಮಾಡೋಕ್ಕಾಗಲ್ಲ, ಸೊ ಏನೂ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇಲ್ಲಿ ಪೂಜೆ ಮಾಡಿಬಿಟ್ಟು ನಾವು ಮತ್ತೆ ನಮ್ಮ ಹಳ್ಳಿಗೆ ಹೋಗಬೇಕು. ಆ್ಯಂಡ್ ನಾನಿಲ್ಲಿ ಹಾಕ್ಕೊಂಡಿರೋ ಸಾರಿ ನಮ್ಮ ಅಜ್ಜಿದು. ಸೊ ಈ ವರ್ಷ ಮದುವೆ ಆಗಿದೆ, ಸಾರಿ ಹಾಕ್ಕೊಳ್ಳವ ಅಂತಂದರು. ಸರಿ ಬಿಡು ಹಾಕೊಳ್ಳೋಣ ಅಂತ ಹಾಕ್ಕೊಂಡೆ. ಆ್ಯಕ್ಚುಲಿ ಸಖತ್ತಾಗಿ ಕಾಣತ್ತಿತ್ತು ಇಳಕಲ್ ಸಾರಿ. ನಾನು ಫಸ್ಟ್ ಟೈಮ್ ಇಳಕಲ್ ಸಾರಿ ಹಾಕ್ಕೊಂಡಿರೋದು, ಯಾವತ್ತೂ ಹಾಕೋತಾನೆ ಇರಲಿಲ್ಲ. ಮಸ್ತಾಗಿತ್ತು. ಆ್ಯಂಡ್ ಪೂಜೆ ಎಲ್ಲ ಮಾಡ್ತಾಯಿದ್ವಿ.
ತೆಗಿ ತೆಗಿ, ನೀನು ಹೋಗು. ನೋಡ್ರಿ. ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಪಟಾಕಿ ಗಿಟಾಕಿ ಹೊಡೆದು ಊಟ ಮಾಡಿ ಇನ್ನೇನು ರೆಡಿಯಾಗಿದ್ವಿ. ಅಷ್ಟರಲ್ಲಿ ನಮ್ಮ ಸವಿತಕ್ಕ ಮತ್ತು ನಮ್ಮ ಸೆಕೆಂಡ್ ಜೀಜು ಅವ್ರು ಬಂದರು. ಸೊ ಅವ್ರ ಜೊತೆ ನಾವು ಊರಿಗೆ ಹೋದ್ವಿ, ನಮ್ಮ ಹಳ್ಳಿಗೆ. ಅಲ್ಲಿನೂ ಪೂಜೆ ಮಾಡಬೇಕಿತ್ತು. ನಾನು ಕಾರಲ್ಲೇ ಲಾಗಿನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ಸೊ ಎರಡೂ ಬ್ಯಾಲೆನ್ಸ್ ಮಾಡಬೇಕಲ್ವ. ಸೊ ಇಲ್ಲಿ ನಮ್ಮ ಊರಿಗೆ ಬಂದ್ವಿ. ಇಲ್ಲಿನೂ ಎಲ್ಲ ಲೈಕ್ ನಮ್ಮ ಅಕ್ಕ ಅವರು ಎಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ಮಾಡಿ ಮುಗಿಸಿದ್ರು. ಪೂಜೆಗಷ್ಟೇ ರೆಡಿ ಮಾಡ್ಕೋಬೇಕಾಗಿತ್ತು. ಸೊ ಇಲ್ಲೆಲ್ಲ ನಾವು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ವಿ.
ತಂದೆಯು ನೀನಾದೆ, ತಾಯಿಯು ನೀನಾದೆ, ತಂದೆಯು ನೀನಾದೆ, ತಾಯಿಯು ನೀನಾದೆ, ತಂದೆ ತಾಯಿಯರ ನಡುವೆ ಕಂದನು ನೀನಾದೆ, ತಂದೆ ತಾಯಿಯರ ನಡುವೆ ಕಂದನು ನೀನಾದೆ, ಗುರುವೇ ನಿನ್ನರಿಯದೆ ನಾನು.
ನೀವು ಈ ಕಡೆ ಬರ್ರಿ ಮತ್ತೆ. ನೀವು ಈ ಕಡೆ ಬರ್ರಿ.
ಕಾಲ ಹೋಗಿರ್ತಾರೆ ಚಪ್ಪಲ್ ಹಾಕೋರಣ ಮತ್ತೆ.
ನಾನ ಹೈಟ್ ಅದೀನಿ, ನಾನ ಕೊಳ್ಳಕ್ಕಿದ್ದೀನಿ.
ಏ, ಅಟ್ಟ ಹಂಗೆ ಇಡ್ಬೇಕಮ್ಮ ಅದು.
ಅಷ್ಟೇ ಇದು. ಇಲ್ಲಿ ನೋಡಿ.
ಏನ್ ನಿಂಗೆ ಬೆಳತನ ಬರ್ತದ ನೋಡಿ. ಏ, ಇದು ಹಚ್ಚು, ಸುರಂಗ ಸುರಂಗ ಹಚ್ಚಿ ಇಲ್ಲೇ.
ಹ್ಯಾಪಿ ದೀಪಾವಳಿ.
ಹಚ್ಚು ಸುರಂಗ ಹಚ್ಚು. ಸರಿ, ದೂರ ಸರಿ, ದೂರ ಸರಿ.
ದೀಪಾವಳಿಯ ಶುಭಾಶಯಗಳು.
ಸ್ವಲ್ಪ ದೂರ ಸರಿ, ಹಚ್ಚು ಹಚ್ಚು.
ನಾನೇ ಕಾಣಿಸಿದೆ.
ಏ, ಹಂಗ ಹಚ್ಚು ಬಿಡು.
I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching the video.